ಬಿಸಿಲು.
ಯಾಕೆ ಯಾಕೆ ಅಳ್ಕೋತ ಬರತ್ತಿ?
ಏ ಗಪ್ಪು ಬಾವ, ಆಮೇಲೆ ಹೇಳ್ತೇನಂತ. ನಂಗೆ ಈಗರ ಬಿಸ್ಲಾಗಿದೆ ಸಂಕಟ ಆಗತೈತಿ ನಂಗ. ಬಂದೇನು ಸ್ವಲ್ಪ ಸಮಾಧಾನ ಹಿಡಿ, ಹೇಳ್ತೇನಂತ.
ಹೇಳ ಹೋಗಿ ಬಿಡ್ಲಾ ಕಡೆ.
ಯಪ್ಪ ಗಪ್ ಇರು ಮಾರಾಯಣ, ಸಿಡ್ ತರ್ಸತ್ತಿ ನನಗ.
ನಮ್ಮ ಅಕ್ಕ ಈ ರೇಂಜಿಗೆ ಅಳ್ಕೋತ ಬರಾಕತ್ತಾಳಂದ್ರ ನಮ್ಮ ಮಾವ ಶಿಸ್ತನ ಅದಿರ್ಬೇಕು. ನಮ್ಮ ಅಪ್ಪಗ್ ಬಡ್ಕೊಂಡ ಬ್ಯಾಡು, ಆ ಕಂಜೂಸ್ ಮಾವು ಕೊಡ್ಬ್ಯಾಡು ಕೊಡ್ಬ್ಯಾಡು ಅಂದ್ರೆ ಕೇಳ್ತಾನ ನನ್ನ ಮಾತು. ಪಾಪ ಅಳ್ಕೋತ ಬಂದೈತಿ, ಸಂಕಟ ನೋಡಕ್ಕಾಗತ್ ನನಗೆ. ಪಾಪ ನಮ್ಮ ಅಕ್ಕಗೆ ಎಷ್ಟು ತ್ರಾಸಾಗೈತಿ. ನಮ್ಮ ಮಾವ ಹೆಂಗ್ ಹೆಂಗ್ ಬಡ್ದನೋ ಯಾವನು ಗೊತ್ತ. ಅಯ್ಯೋ ಯಾಕ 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 ಏನಾತ ಯಾಕ?
ಯಪ್ಪ ಒಂದ್ ಸ್ವಲ್ಪ ಸಮಾಧಾನ ಹಿಡಿಯೋರ ಬಾವ, ಒಂದ್ ಸ್ವಲ್ಪ ಹೇಳೋ ಮಟ್ಟ ಸಮಾಧಾನ ಹಿಡಿ. ಈಗರ ಬಂದು ಕುಂತೇನು ನೀಟ.
ಇಲ್ಲ ನಿನಗ ನೀನ್ ಕಣ್ಣಾಗ ನೀರ್ ನೋಡ್ಕ ನನ್ಗೆ ಹೆಂಗ ಹೆಂಗ ಆಗಾಕತೈತಿ ಅಕ್ಕ. ಅದಕ್ಕೆ ಹೇಳ್ತೀನಿ ಏನಾತ ಮಾವು ಪಡ್ದ ಯಾಕ? ಅದಕ್ಕ ಬಡ್ಕೊಂಡ ನಮ್ಮ ಅಪ್ಪಗ ಕೊಡಬ್ಯಾಡ ಕಂಜೂಸ್ ಮಾವು ಕೊಡಬ್ಯಾಡ ಅಂತ ಕೇಸ್. ಪಾಪ ನೋಡಿ ಎಲ್ಲೆಲ್ಲಿ ಏನೇನ್ ಬರ್ದಾರೋ ಯಾವನು ಗೊತ್ತ, ಏನೇನ್ ಊದ್ರು ಹೊಂಟೈತಿ.
ಅಯ್ಯೋ ಬಾವಾ,
ಹೇಳ್ರಿ ಕೇಳಂಗಿಲ್ಲ ನೀನು. ಬ್ಯಾಡ ಅಂದ್ರೆ ಕೇಳಿಲ್ಲ, ಮದಿ ಮಾಡ್ಕೊಂಡೆ ಅವನ.
ಏ ಬಾವಾ, ನಿಮ್ಮ ಮಾವ ಬರ್ದಿಲ್ಲ ಯಪ್ಪ. ನನಗ ಹೇಳಾಕ ಉಸುರು ಬರ್ವಾತ, ಸಮಾಧಾನ ಹಿಡಿಯೋ ಸ್ವಲ್ಪ ಹೇಳ್ತೇನೆ.
ಬಡ್ದಿಲ್ಲ ಹಾಗೆ ಹೇಳಕೇನ್ ಗಂಟ ಹೊಕ್ಕತ್ತಿಂದ.
ಹೇಳಬೇಡ, ಸಮಾಧಾನ ಇಲ್ಲ ನಿನಗ. ನಂದನ ಸಂಕಟ ನನಗ ಬರ್ತಾ, ನಿನಗೇನ್ ಗೊತ್ತೈತಿ? ಅಲ್ಲಿ ಮ್ಯಾಲಿಂದ ಸೂರ್ಯ ಬಡಿಯಾಕತ್ತಾನ ನನಗ.
ಸೂರ್ಯ ಅವ ಯಾವ ಸೂರ್ಯ?
ಅಯ್ಯೋ ಸೂರ್ಯ ಅಂದ್ರ ಆ ಸೂರ್ಯ ಅಲ್ಲೋ, ಮ್ಯಾಲಿನ ಸೂರ್ಯ.
ಮ್ಯಾಲೊಬ್ಬ ಬಾಡಿಗೆ ಬಂದಾನ ಮಗ ಇಲ್ಲ ಅವ. ಏನ್ ಮಾಡಿ ನಿನಗೆ ಹೇಳ ಅವ.
ಓ ದೇವ್ರೇ, ನಿನಗ್ ನಿನ್ ಪೆದ್ದು ಏನಂತ ನಿನಗ್ ಹೇಳ್ಬೇಕ?
ಅವ್ನ್ ಚಂಡ ಹಸ್ತೇನ್ ನೋಡಂಕೆ ಅವನ ಮಗನ.
ಸೂರ್ಯ ಅಂದ್ರ ಬಿಸಿಲ, ಆ ಸಂಕಟ ಆಗತೈತಿ ನನಗ.
ಬಿಸಿಲ ಮತ್ತ ಇಟ್ ಹೇಳಾಕ ಇಟ್ಟೆಲ್ಲಾರು ಹೊಡ್ಯಾಕತ್ತೀನಿ.
ಮತ್ತಿಟ್ಟು ಮಾತು ಗೊತ್ತಾಗಂಗಿಲ್ಲ.
ಬಿಸಿಲು ಸೂರ್ಯ ಅಂದ್ರ ಮಾತಾ ಮುಗಿದ್ ಹೊಕ್ಕತ್ಲ.
ಇಟ್ಟು ಸಂಕಟ ಮಾಡ್ಕೊತ ಬಂದಾಳ ಮಕ್ಕ, ಏನಾಗತ್ತಂತಂದ.
ಬಿಸಿಲು ಸೂರ್ಯ ಅಂದ್ರೆ ಆಗ ಹೇಳ್ಬೇಕಾಗೈತಿ. ನೀ ಸೂರ್ಯ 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 ಅನ್ನಕತ್ತಿ, ಯಾ ಸೂರ್ಯ ಅಂತ ಗೊತ್ತ?
ಹೋಗ್ಯಾರ ಹೋಗ ಹೋಗ್ಯಾರ ಹೋಗ, ಪ್ಯಾರ ಹತ್ತೋಗ ಇಟ್ಟ ಹೋಗಿ
ನಮ್ ಮನ್ಯಾಗ ಪ್ಯಾನ್ ಇಲ್ಲಂತ ಹೊರಗ್ ಕುಂತೇವ ನಾವ. ಮತ್ತೆ ನೀವ್ ಒಬ್ಬ ಪ್ಯಾನ್ ಅಂತ ಇಕ್ಕಿದ. ಪ್ಯಾನ್ ಗೀನ್ ಏನಿಲ್ಲ ನೋಡ, ನೀರ್ ತೊಗೊಂಬಂದ್ ಕೊಡ್ಲೇನ?
ಒಂದ್ ನೀರ್ ತಂದು ಬಡಿ ಹೋಗ.
ಬಿಸ್ನೀರ?
ಯಪ್ಪ ದೇವ್ರ, ಫ್ರಿಜ್ ಏನದ ನೋಡ್ ತಂದು ಕೊಡಲ್ಲ.
ಅಕ್ಕ ಯಾವಾಗ ಬಂದಿ?
ಯವ್ವ ನನಗ ಹೇಳಾಕ ಆಗವತ್ತ, ನನಗ ಉಸಿರ ಬರವತ್ತ ಹೇಳ್ಬೇಕಂತಂದ್ರ. ಒಂದ್ ಸ್ವಲ್ಪ ಸಮಾಧಾನ ಹಿಡಿ. ಎಲ್ಲೋಗಿದ್ದೀನಿ?
ನಾ ಕಾಲೇಜ ಫಂಕ್ಷನ್ ಇತ್ತ.
ಯವ್ವ ಏನ್ ಸಂಕಟ ಆಗತೈತಿ ಯವ್ವ.
ಏ ನೀರ್ ಕುಡ್ ಕುಡಿ.
Thank you ಅಣ್ಣ, ನೀ ನನ್ ಮೇಲೆ ಇಷ್ಟು ಪ್ರೀತಿ ಇಟ್ಕೊಂಡು ನಂಗೆ ಗೊತ್ತೇ ಇದಿರ್ಕಿಲ್ಲ ನೋಡ್. ತಂಗಿ ಕಾಲೇಜಿಂದ ಬಿಸ್ಲಾ ಬರ್ತಾಳಂತ ನೀರ್ ತಗೊಂಬಂದಿ. Thank thank you so much. ಇಷ್ಟು ಪ್ರೀತಿ ಇಟ್ಟು ಖರೆಗೂ ಅನ್ಕೊಂಡಿರ್ಕಿಲ್ಲ. ವಾ,
ಅಲ್ಲೋ ಬಾವ, ನಿನಗೆ ಏನ್ ಹೇಳಿಲ್ಲ, ಒಂದ್ ನೀರ್ ತಂದು ಬಡಿ ಅಂತ ಹೇಳಿನಿ. ಇನ್ನು ಸಾಯ ನಾ ಇನ್ನೀಗ
ಒಂದ್ ದಿವಸ ಅದಾವು.
ಇದ್ರಾಗ ಏನಂತ ಉಳ್ದೈತ್ ತಗೊಳ್ಳ.
ಸಾರಿ.
ನೀ ಒಂದ್ ದಿವಸ ಕೇಳಿದಿ, ಒಂದ್ ದಿವಸ ಕೊಟ್ಟಿಲ್ಲ.
ಹಾ ತಂದು ಬಡಿಲ್ಲ, ಇನ್ನು ಶಟದ ಹೊಕ್ಕೇನ ಇಲ್ಲೇ. ನೀರ್ ಬಡಿತೇ ಇಲ್ಲ ನನಗ.
ಹೋಗ, ನೀರ್ ತಂದ್ ಕೊಡು ಒಂದ್ ಗ್ಲಾಸ್ ಹೋಗು.
ಹೋಗ್ ಒಂದಿಟ್ಟು ನಂಗೂ ಬ್ಯಾಸರ ಆಗೈತಿ, ಹೋಗುವ.
ನಾನ ಬಿಸ್ಲಾ ಬಂದೀನಿ ಅಕ್ಕ, ನೀನ್ ಬೇಕಾದ್ರೆ ಎದ್ದು ತಗೋ.
ಏ ಇಬ್ರು ತರ್ಬೇಡ್ತಾರ್ರಿ, ನಾ ತಗೊಂಡ್ಬರ್ತೇನೆ.
ನನಗ ಬಿಸ್ಲಾಗ ಸುಸ್ತಾಗೈತಿ. ಏ ಹಿಡಿಯ.
ಏನೇನ ಅಂತ ಹೇಳ ಕಾಲೇಜ್ದಾಗ.
ಏನ್ ಮಸ್ತ್ ಆತ್ ಗೊತ್ತು ಫಂಕ್ಷನ್, ಏನ್ ಬಾರಿ ಬಾರಿ ಏನ್ ಪ್ರೋಗ್ರಾಮ. ನಮ್ ಫ್ರೆಂಡ್ಸ್ ಎಲ್ಲ ಭಾಳ ಮಜಾ ಮಾಡಿದ್ವಿ ನಾವು, ಭಾಳ ಮಜಾ ಮಾಡಿದ್ವಿ. ಪಾಪ ನಿನ್ ನಶೀಬ ಇಲ್ಲ.
ನಿನ್ ನಿನಗ ನಾ ಹೇಳಿನಿಲ್ಲೋ ಪ್ಯಾಲಾನ, ನಾನು ಬರ್ತೇನಿ ಕರ್ಕೊಂಡ್ ಹೋಗಂತೆ ಕೆಲ್ಸ.
ಏ ಅಲ್ಲಿ ಹುಡುಗರು ಅಲೌಡ್ ಇಲ್ರ
ನಿಮ್ಮಣ್ಣ ಅಂತ ಹೇಳಿ ಕೇಸ್ ಕರ್ಕೊಂಡ್ ಹೋಗೋದು.
ನೋಡ. ಅವ್ವ ಅಪ್ಪ ಬಿಟ್ರೆ ಯಾರು ಅಲೌಡ್ ಇಲ್ಲ ಅಲ್ಲಿ. ಆ ಮೊದ್ಲ ಹುಡ್ಗ್ಯಾರ್ ಕಾಲೇಜ, ಅಷ್ಟು ಬುದ್ಧಿ ಐತೆ ಇಲ್ಲ ನಿನಗ?
ಒಂದೆರಡು ಹುಡುಗ್ಯಾರ ಬೆಟ್ಟ ಹಾಕಿರ್ಲ ನಿಂದ ಗೆಳತ್ಯಾರದು ಹೇಳ್ಬೇಕ.
ಮುಖ ನೋಡ್ ನಿಂದ, ಮುಖ ನೋಡ್. ಕರ್ಕೊಳಂಗಿಲ್ಲ ಅಂತ ಎಷ್ಟ್ ಸರಿ ಹೇಳಿ ನಾ ನಿನಗ?
ಹೇಳ್ದು ನೀ ನಮ್ಮಣ್ಣ ಅಂತ ಕೆಲ್ಸ ನಾನು ಪರಿಚಯ ಮಾಡ್.
ಹ್ಞೂ ನಮ್ಮ ಅಣ್ಣ ನಮ್ಮ ಅಣ್ಣ ಏ ನಮ್ಮ ಅಣ್ಣ ಬರತಾನು ಎಲ್ಲಾ ರೆಡಿ ಮಾಡಿ ಇಟ್ರಂತ ಹೇಳಕ್ ಬರ್ತೈತಿ ಅಲ್ಲಿ. ಅವ್ರ ಏನ್ ಹೇಳಾರು, ಸ್ಟ್ರಿಕ್ಟ್ಲಿ ವಾರ್ನಿಂಗ್ ಇತ್ತ, ಪೇರೆಂಟ್ಸ್ ಬಿಟ್ರೆ ಯಾರು ಅಲೌಡ್ ಮಾಡೋಲ್ಲ. ಸುಮ್ನೆ ಹೋಗ, ನಿನ್ ಮುಖಕ್ಕ ಹುಡುಗ್ಯಾರ್ ಬರೇ ಬರ್ತಾರ.
ಅಲ್ಲ ನೀ ನೀ ಕರ್ದಿರನ ಹೊರಗಡೆ ನಿಂದಿರ್ತೀನಿಲ್ಲ ಗೇಟ್ ಕಡೆ, ಆಮೇಲೆ ಬೆಟ್ ಮಾಡಿಸ್ತಿದ್ಲ ನನಗ.
ನಿಂಗ ನನ್ ಫಂಕ್ಷನ್ ಕಿಂತ ಹುಡುಗ್ಯಾರ್ ಬೇಕಾಗ್ಯಾರ? ಆ ಹುಡುಗ್ಯಾರ್ ನೋಡದೈತಿ ನಿನಗ?
ಮತ್ತ
ಮುಖ ನೋಡ್ ಹೋಗ್. ಅಕ್ಕ ಹೇಳ್ತೇನೆ ತಡಿ, ಅಕ್ಕ ಪಪ್ಪ ಮಮ್ಮಿ ಬರ್ಲಿ ಹೇಳ್ತೇನೆ ಫಸ್ಟ್. ಹೋಗ ಸರಿ ನೋಡ್, ಹುಡುಗ್ಯಾರ್ ಬೇಕಂತ.
ಬ್ಯಾಡ ತಗೋ, ನನ್ನೇನ್ ಕರ್ಕೊಂಡ್ ಹೋಗ್ಬೇಡ. ನೀ ಹೇಳ ಮತ್ ನಾನು ಶಿಸ್ತ ನಾದಿಸ್ಬೇಡ.
ಹ್ಮ್ ಹೊಡಸ್ತೇನೆ ತಡಿ ನೀನು.
ನೀರ ಅಲ್ರಲ್ಲಿ ಒಂದ್ ಸ್ವಲ್ಪ ನಿಮಗೆ ಏನೋ ನಾಚಿಕೆದು ಐತೋ ಇಲ್ಲೋ, ಅಲ್ಲಿಂದ ಬಿಸ್ಲಾಗಿಂದ ಬಂದೇನಿ. ಒಂದ್ ಸ್ವಲ್ಪ ನೀವು ಸಾಯತಂದ್ರು ಬಾಯಾಗ ನೀರ್ ಬಿಡೋರಲ್ಲೇ ನೀವು. ಸತ್ ಮೇಲೆ ಬಿಡ್ತಾರೆ ಯಾರು ಗೊತ್ತಾ?
ಏ ಹಂಗ್ಯಾಕಂತಿ? ಬೈಲ್ ಬೈಲ್ ಬಾ, ಕುಂದ್ರ ಬಾ, ಕುಂದ್ರ ಬಾ ಹೇಳ್ತೇನೆ. ಕುಂದ್ರ ಕುಂದ್ರ ಕುಂದ್ರ
ಏನ್ ಬಿಡ್ಲೆ, ನೀ ತಂದಿದ್ ನೀರ್ ಅಕ್ಕಿ ಕೊಡ್ತಿಲ್ಲ, ಗೊತ್ತಾಗಂಗಿಲ್ಲ. ಯಾವಾಗ ತಂದಿ ಹೇಳಿಟ್ಟ ನಾನು ನೀರ್ ತಗೊಂಬ ಅಂತ ಹೇಳ್ಕ್ಯಾರ.
ಕುಂದ್ರ ಕುಂದ್ರ. ಹಾ ಇನ್ನೊಂದ್ ಗ್ಲಾಸ್ ತಗೊಂಬರ್ಲಿ ನೀರು?
ಬ್ಯಾಡವ ತಾಯಿ, ಕುಡ್ದು ಬನ್ನಿ ನಾ ಹೊಟ್ಟೆ ತುಂಬಿತ್ತಾಗ.
ಏ ಎದಕ್ ಹಂಗ್ ಮಾಡತಿ? ಯಾಕೆ ಶಿಟ್ ಮಾಡತಿ? ಏನಾತ್ ನಿಂಗ?
ಏ ಬಂದಾಗಿಂದ ಹಂಗ ಮಾಡ್ಕೋತ ಕೂತಾಳೆ, ಇನ್ನೇನ್ ಹೋಕ್ಕೇನೇನೋ ಮಾಡಕತ್ತಾಳ. ಇನ್ನೊಂದ್ ಸ್ವಲ್ಪ ಬಿಟ್ರ ಸಟದ ಹೊಕ್ಕಾಳಕ್ಕೆ.
ಏ ಅಕ್ಕ, ನಿಂಗ್ ಹೊಡದ್ರೇನಾ ಬಡದ್ರ ಏನಾರ ಮಾಡಿದ್ರ ಮಾವ? ಹೇಳ, ಎಲ್ ಎಲ್ ಬಿ ಮುಗ್ಸೇನ ಈಗಾರ. ಫಸ್ಟ್ ಡಿವೋರ್ಸ್ ಕೇಸ್ ನಿಮ್ದ, ಫಸ್ಟ್ ನಿಮ್ ಡಿವೋರ್ಸ್ ಕೊಟ್ಟ ನಡಿ ಹೋಗ್ಬಿಡು. ಈಗ ಹೋಗು.
ಏ ನಿಮ್ ಡಿವೋರ್ಸ್ ಮನ್ನಾಗ ಹಾಕ್ಲಿ. ನಾ ಎದಕ್ ಬಂದ್ರೆ ಅದ್ರ ತಿಳ್ಕೊರ್ಲಿ, ನನ್ ಸಂಕಟ ಅರ್ಥ ಮಾಡ್ಕೊರಿ. ಆ ಬಾವ ಒಂದ ಪ್ಯಾಂಟ್ ತಂದ್ ಬಡಿವರ್ ಮನ್ಯಾಗ, ಅದಕ್ ಬಂದ ಜಗಳ ಮಾಡ್ಕ್ಯಾರ ಇಲ್ಲಿ.
ಅಯ್ಯೋ, ಏನ್ ಡಿವೋರ್ಸ್ ಆಗುವಂಗ ಅಷ್ಟೇ ಕಳ್ಕೊಂಡ್ ಯಾರು ಬರ್ತಾರೋ ಫ್ಯಾನ್ ಸಂಬಂಧ?
ಯವ್ವ ನನ್ ಮನ್ಯಾಗ ತಂದ್ ನನಗ ಬರ್ತ ಎಷ್ಟ್ ತಂದ್ ಸಂತ ಆಗತ್ತಂತ ಹೇಳ್ಯಾರ. ನಮ್ಮ ಮನ್ಯಾಗ ಇಲ್ಲಿ ನನ್ ತವ್ರ ಮನ್ಯಾಗ ಮೂರ್ ನಾಲ್ಕ್ ಫ್ಯಾನ್ ಅದಾವ, ತಂದ್ ತಂದ್ ಬಡಿಬೇಕ ಹಚ್ಚಲ್ಲ ಹತ್ರಿ.
ಹಾ, ಈ ಇಲ್ಲಿ ಬಂದಿ, ಇಲ್ಲೂ ಫ್ಯಾನ್ ಇಲ್ಲ ಯವ್ವ, ಒಂದು ಫ್ಯಾನ್ ಇಲ್ಲ ಇಲ್ಲಿ,
ಎಲ್ಲಿ ಹೋಗಿಲ್ಲ
ಎಲ್ಲ ಮುರುದ.
ಎಲ್ಲ ಮುರಿದ್ ತಿಪ್ಪಾಡ್ಯಾಗ ಹೋಗ್ಯಾವ ಎಲ್ಲ ಅವ.
ಹಾ, ಐವತ್ ರೂಪಾಯಿ ಮಾರೇ ನಮ್ಮಪ್ಪ. ಹೋಗ,
ಆ ಬಾವ ನೋಡ್ರ ಒಂದ್ ಪ್ಯಾಂಟ್ ತಂದ್ ಬಡಿವಲ್ಲ. ಎಷ್ಟು ವರ್ಷದ ಮದ್ವೆ ಆಗಿ ಹೇಳತ್ತೀನಿ ಪ್ಯಾಂಟ್ ತಂದ್ ಹತ್ತು ಪ್ಯಾಂಟ್ ತಂದ್ ಹತ್ತು. ಈ ಸುಡ್ಗಾಡ್ ಸಾಯಾಗ ಈ ವರ್ಷ ನೋಡಿ ಸಾಯಂಗ್ ಬಿಸಿಲ ನನಗ್ ತಡಾಕ ಆಗೋದ್ ನೀವು.
ನೀ ಇಲ್ಲಿ ಬಂದು ಏನ್ ಉಪಯೋಗ ಆಗ್ಲಿಲ್ಲ, ಹೋಗ್ ಸುಮ್ನ ಮನಿಗ.
ಅಲ್ಲ, ನಮ್ಮ ಮಾವು ಗರ್ಮ ಆಗಂಗಿಲ್ಲೇನ?
ಆ ಬಾವ ಎಲ್ಲಿ ಹಾಕೈತಿ
ಏ ನೀ ಇಷ್ಟ ಅನ್ನತ್ತೆ ನಮಗೂ ಗರಂ ಆಕೈತಿ, ನೀ ಫ್ಯಾನ್ ತಂದ್ ಕೊಟ್ಟಿ ಯಾವಾಗ?
ಏ ಹಂಗಿಲ್ಲದ, ನಮಗ್ ಗರಂ ಆದ್ರ ಗಾಯರ ಬರ್ತೈತಿ. ಆ ಮಾವ ಇಲ್ಲ, ಮಾವ ಏನ್ ಮಾಡ್ತಾನ ಬರ್ತೈತಿ, ಎಲ್ಲ ತೆಗದ ಆರಾಮ್ ಮಕ್ಕೊಂಡ್ಬಿಡ್ತಾನ ನಾವ.
ಅವ್ರ ಮನ್ಯಾಗ ಗಾಳಿ ಬರತೈತಿ ಅಲ್ಲ.
ಅದ್ರ ನನ್ ಮನಿ ಈಟ್ ಐತಿ, ಅದ್ರ ಸಂಧ್ಯಾಗ ಕೊಟ್ಟಾಗ ಎಲ್ಲ ಬಿಸಿ ಸಾಯ್ಬೇಕು ನಾವು. ನನಗ ಗೊತ್ತಲ್ಲ ಎಷ್ಟು ತ್ರಾಸ ಆಗತೈತೆ ಅಂತಂದು.
ಇರ್ಲಿ ತಗೋ, ಹೊಸಾದ್ ಕೊಡ್ಸುನಂತ ಗೊತ್ತ.
ಈಗ ಒಂದ್ ಕೆಲ್ಸ ಮಾಡ, ಮುಂದಿನ ತಿಂಗಳಕ್ಕ ಹಚ್ಚಿ ತಿಂಗಳ ದೊಡ್ಡ ಪ್ಯಾನ್ ತಗೊಂಡ್ಬರ್ತಾನೆ.
ಆ
ಈಗ ಮನಿಗ್ ಹೋಗ.
ಹಾ,
ಎಂತ ಮನಸ್ಸೈತ್ಲಿ ನಿಮ್ಮನ್ನ ಒಂದ್ ಸ್ವಲ್ಪ ಎಂತ ಕಳದು ಎಂತ ಐತಿ. ಅಲ್ಲಿಂದ ನಮ್ಮ ಮಕ್ಕ ಬಂದೈತಿ ಅಂದ್ರೆ ಹೋಗಂತ ಕಳ್ತಾರ, ನಾಚಿಕ್ ಬರಂಗಿಲ್ಲ ನಿಮ್ಗ.
ಅಲ್ಲಿ ಇಲ್ಲಿ ಫ್ಯಾನ್ ಇದ್ರಲ್ಲೋ, ಫ್ಯಾನ್ ಇದ್ರ ಕುಂತಿರ್ತಿದಿಲ್ಲ ಅವ್ರ.
ಅವ್ವ ಅಪ್ಪ ಎಲ್ಲ ಹೋಗ್ಯಾರ ಈಗ?
ಮದ್ವಿ ಹೋಗ್ಯಾರ, ಮದ್ವಿ ಬಾಳೋತಾತಲ್ಲೋ, ಬಾಳೋತಾತ್ ಹೋಗಿ.
ಯಾವಾಗ ಹೋಗ್ಯಾರ?
ಮುಂಜಾನೆನ ಹೋಗ್ಯಾರ.
ಹಾ, ಮುಂಜಾನೆನ ಹೋಗ್ಯಾರ.
ಅವ್ವ ನಮ್ಮ ಅಪ್ಪ ಇದ್ರ ನಿಂಗೆ ಮಾತು ಅಂತಿರ್ಕಿಲ್ವ ನನಗ.
ಅವ್ರ ಕಳಸ್ತಾರ ನೋಡ್ಬೇಕಾದ್ರ ಬರ್ಲಿ.
ನಿಮ್ಮಪ್ಪ ಇದ್ದೀರ ಹೆಣ ನಿನ್ನ ಕಡೆನ ಒಂದ್ ಶಂಬರ್ ರೂಪಾಯಿ ಇಸ್ಕೊಂಡ್ ಹೊಕ್ಕಿದ್ದ.
ಹ್ಮ್,
ಉಂಡ್ರಿ ಶರಣಾದಿ ನಮ್ಮ ಅಪ್ಪನ
ಹಾ, ಫ್ಯಾನ್ ಅಂತ ಫ್ಯಾನ್
ಕುಂದ್ರ, ಫ್ಯಾನ್ ಫ್ಯಾನ್ ನಾ ಹೋಗ್ತೇನ್, ನನ್ ಕೆಲಸ ಅದಾವಲ್ಲಿ.
ರಿಪೇರಿ ಮಾಡ್ಕೊಂಡ್ ಬರೋಗ್ಲೆ ಒಂದ್ ಪ್ಯಾನ್ ಹಂಗ್ಯಾಕ್ ಮಾಡತ್ತಿ? ಬಾಳ ತ್ರಾಸ ಆಗತ್ತ ಬಾವ. ಏನ್ ನನಗ್
ಏನಾರ ತಗೊಂಬರ್ತಂಗ ಬೀಸಾಕ್
ತಗೊಂಡ್ರೆ ಬರೋ ಅದನ್ನ ಮಾಡಕ್ ಹೋಗ್.
ಕಿರಿಕಿರಿ ಸಾಕಿಲ್ಲ.
ಏ ಏನಾರ ತಗೊಂಬರ್ಲಿ ಎರಡು ಬೀಜಾಕ್ ನಂಗ. ಕೆಳಗ್ ಕುಂತಿರ ಯಾಕ? ಮ್ಯಾಲ್ ಕುಂತಕ್ಕೆ. ಏನ್ ಕುಂದ್ರಾಕ ಆಗತ್ತದ? ಯಾ ನಮೂನೆ ಖರಾಬ್ ಆಗತೈತಿ. ನಮ್ಮ ಇವ ನೋಡ ಎಸಿಗಳು. ಇಷ್ಟ. ಅಯ್ಯೋ ದೇವ್ರೇ, ಬೈತಾರೆ ನೋಡ್ ಮಾತಿಗೆ. ದೂರ ಇಡಲೆ. ಬಿಸ್ಲೆ ಬಿಸ್ಲೆ ಬಿಸ್ರ. ನೀ ಏನ್ಲೇ? ಗಾಳಿ ಬಾಳ ಐತೆ ಅದನ್ನ. ಬರಾತ್ವಾ? ಏ ಬಾಳ ಐತೆ ಸ್ವಲ್ಪ.
ಅನ್ಸತೈತಿ.
ಮಸ್ತ್ ಬಾ ಶಾಣದಿನ್ ನೋಡ್ಲಿ ನೀ.
ಬೀಸನೆ
ನಾ ಬಿಸಾತೇನ್ ಲೋ, ನಿನ್ಗೆ ಜಾಸ್ತಿನ ಬಿಸಾತೇನ್ ಅಕ್ಕ, ನಾ ಜಾಸ್ತಿ ಬಿಸಾತೇನ್ ನೋಡ.
ಚಲೋ ಬಿಸಾತೀನಿ. ಆಗಳ ಏನಂತ ತಪ್ಪು ತಿಳ್ಕೊಬೇಡ ತಂಗಿ. ತಮ್ಮ ನೀನು ಏನ
ನೀ ಅಕ್ಕ ಅದೀನಿ, ಏನ್ ಬೈದ್ರು ಏನ್ ಅನ್ಸಂಗಿಲ್ಲ. ಆ ಅಕ್ಕ
ಇರ್ತೋವ, ಇನ್ನೇನ ಮಾಡೋದೈತಿ.
ಅಕ್ಕ ನನ್ ಕೈ ನೋವಾಕತ್ತು, ನೀ ಬಿಸ್ಕೋ, ನನ್ನ ಗೆಳತಿ ಮನೆ ಹೋಗ್ಬರ್ತೇನೆ.
ಯಾವಾಗ ಬರಾಕಿನ್ನಿ?
ಹ್ಮ್, ಬರ್ದೇನ ಸಂಜೆ, ನೀ ಬಿಸ್ಕೋ. ಹಾ
ಲಘು ಬಾ.
ಹ್ಞೂ.
ಯಪ್ಪ ಹೋಗ್ನಿ ಹೋಗ್, ನಾ ಬಿಸ್ಕೋತನ ಹೋಗ್ ಇಡ್.
ತಂಗಿ ತಂಗಿ ಬೇಸ್ಕೋರ ಏನ ಯಾಕ ನೀ ಏನು ಚಿಂತೆ ಮಾಡಬೇಡ. ನೀ ಇಲ್ಲಿ ಬಂದಿ ಅಂದ್ರ ಮಾವ ಇಲ್ಲಿ ಬಂದ ಬರ್ತಾನ. ಅವನೊಂದ್ ಕೈ ತಗೋತಾನ, ಬರೋಬ್ಬರಿ ಮಾಡ್ತಾನ ಅವ್ನ್. ಏನು ತಲೆ ಕೆಡ್ಸ್ಕೋಬೇಡ ನೀ. ಇದ್ ತಗೋದ ಆರಾಮ್ ಸರಿ, ಒಬ್ಬಾಕಿ ಗಾಳಿ ಬೀಸ್ಕೋತ ಆರಾಮ್ ಸರಿ ಇಲ್ಲೇ ಇರ. ಎಲ್ಲಾರ ಹೋಗಿಗಿ ಮತ್ತೆ ಎಲ್ಲಾರ
ಅಲ್ಲ ಚಲೋದ ಕೈಯಾಗ ಕೊಟ್ಟು ಹೊಂಟೆಲ್ಲ.
ಏ ಒಂದ್ ಸ್ವಲ್ಪ ಹಂಗ ಅಡಿಗೆ ಅಟ್ ಮಾಡು ಊಟಕ್ಕ.
ಏನ್ಲ ಪ್ಯಾನ್ ಇಲ್ಲ ಒಳಗ ಕುಕ್ಕರ್ದಾಗ ಹಾಕಾಕ ಹಾಕ್ದಂಗ ಹಾಕೈತ್ ನಮ್ಗೀಗ.
ಮಾಡಿ ಏನ್ ಆಗಂಗಿಲ್ಲ, ಮಾಡೋನ್ ಇಟ್ ಮಾಡು.
ಅವಂಗ
ಯಪ್ಪ ಏನಲ್ಲೇ ನಿಂದು ಮನಿ ನಾವು ಹುಡುಕ್ಯಾಡ ಹುಡುಕ್ಯಾಡ ಸಾಕಾಗಿ ಹೋತವ್. ನಾವು ಎಲ್ಲಾ ಊರ್ ಮಂದಿ ಕೇಳ್ಕೊಂತ ಬರೋದಾತಲ್ಲೇ.
ಯಾಕೋ ಮಾವ
ಮತ್ತೇನಲ್ಲೇ ಎಲ್ಲಿ ಸಂಧ್ಯಾ ಹಿಡಿದ್ ಬಿಟ್ರಿಲ್ಲ ಮನಿ ಇದನ. ನಾವ್ನ ಮದ್ವ್ಯಾಗ ಬಂದಿದ್ದಟ್ಟ ಆಮೇಲೆ ಒಂದ್ ದಿವ್ಸ ಕರೆದ್ರಿ ಮಾಮ ಮನಿಗ್ ಬಾ ಅಂದಿಟ್ಟು ಏನ ಇದ್ದು ಹೋಗು ನಾಲ್ಕು ದಿವ್ಸ ಅಂತ ಹೇಳಿ ಕ್ಯಾಸ.
ನೀ ಬರಂಗಿಲ್ಲ ಅಂತ ನಮ್ಗ್ ಗೊತ್ತೈತಿ, ಅದಕ್ಕ ಕರೆಯಂಗಿಲ್ಲ ಅವ.
ಹಾ ನಾ ರೊಕ್ಕ ಖರ್ಚು ಮಾಡಿ ಬರುದಿಲ್ಲ ಬಾಬಾ, ನೀವ ಕರ್ಕೊಂಡ್ ಬರ್ಬೇಕು ನನ್ನ. ಅದು ಹೋಲಿ ಬಿಡತ್ತ ಆ ಓದ್ಲಿ ಮಕ್ ಬಂದಾಳ ಇಲ್ಲ.
ಬಂದಾಳ.
ಈ ಒಂದ್ ಮಾತು ಹೇಳಿಲ್ಲ ನೋಡ್, ಹಂಗ ಓಡಿ ಬಂದಾಳ ಅಲ್ಲಿಂದ. ಎದಕ್ ಬಂದಾಳ ಏನು ಸುಡುಗಾಡ ಒಂದು ಗೊತ್ತಿಲ್ಲ.
ಅಯ್ಯೋ ತಲಿ ತಿನ್ನತ ಮಾರ್ರಯ್ಯ, ಪ್ಯಾನ್ ತಗೊಂಬ ಪ್ಯಾನ್ ತಗೊಂಬ ತೊಗೊಂಬರಕಾಗಂಗಿಲ್ಲ ನಿನಗ ಪ್ಯಾನ.
ಹ್ಮ್ ಪ್ಯಾನ್ ತೊಗೊಂಬರ್ತೀನಿ, ಯಾಕ ನಾವಲ್ಲ ಮನುಷ್ಯರ ಬದುಕೋರಲ್ಲ. ಆ ಏನಾರ ಯಾವಾಗ ನೋಡು ಬರ್ರಿ, ಅದನ್ನ ತಗೊಂಡ್ ಬಾ ಇದನ್ನ ತೊಂಬ ಅದನ್ನ ತೊಂಬ ಇದನ್ನ ತೊಂಬ, ಸಾಕಾಗ್ಬಿಟ್ಟೈತಿ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಕ್ಯಾಸ ನನಗ.
ಮದ್ ಅಲ್ಲ ಮೊದ್ಲ ಜಳ ಅಂದ್ರಾಗಿ ಆಗ್ ಬರಂಗಿಲ್ಲ. ಇಲ್ಲಿ ನೋಡ್ರ ಫ್ಯಾನ್ ಇಲ್ಲ, ಎಲ್ಲಾ ಮುರಿದ್ ದಿಕ್ಕ ದಿವಾಳ ಹಾಕಿ ಅದ್ ಗುಜ್ರಿ ಹಾಕಿ ಬಂದಿ ಹೋಗ್ಯಾಸ.
ಜಳ ಆಗ್ ಬರ್ಲಿಲ್ಲ ಅಂದ್ರ ಆಗ್ ಬರೋಂಗ್ ಮಾಡ್ಕೋಬೇಕ್ ನಾವ. ಊರ ಮಂದಿ ಎಲ್ಲಾ ಬದುಕಾತಿಲ್ಲ. ಆ ನೀರ್ ಕುಡಿಬೇಕು, ಆರಾಮ್ ಸ್ವಲ್ಪ ಕುಂದ್ರಬೇಕು ನಳ್ಳಿಗೆ, ಎಲ್ಲಾ ಬರಬರಿ ಇರ್ತೈತಿ.
ಬಿಸಿಲೇನ್ ಕಮ್ಮಿ ಐತಿ ಮಾವ,
ನಂಬಲ್ಲಿನೂ ಐತಿ ನಿಂಬಲ್ಲಿನೂ ಐತಿ.
ಮತ್ತ
ನಿಂಬಲ್ಲಿ ನಮ್ಕಿಂತ ನಿಂಬಲ್ಲೇ ಹೆಚ್ಚೈತಿ ಈಗ.
ಕೂಲರ್ ತಗೊಂಬರ್ಬೇಕ, ಫ್ಯಾನ್ ತಗೊಂಬರಕ್ ಆಗ್ಲಿಕ್ಕಂದ್ರ.
ಹ್ಮ್ ನೋಡಪ್ಪ, ನಾವ್ ಒಂದೇನು ಐಟಮ್ ತರಂಗಿಲ್ಲ. ನನ್ ಕೂಡ ಜೀವನ ಮಾಡ್ಬೇಕಂದ್ರ ನಾ ಹೆಂಗ್ ಇರ್ತೀನಿ ಹಂಗ ಇರ್ಬೇಕು.
ಆತ್ ತಗೋ ನಡಿ, ಶಾನೆ ಆತ್ ನಡಿ ಇನ್ ಮ್ಯಾಲ್.
ನಡಿ, ಏನ್ ಮಾಡತ್ತಾಳಕಿ
ಅದಾಳ ನೋಡ್ ಕುಂತಾಳ ಗಾಳಿ ಬೀಸ್ಕೊಂತ.
ಈಕಿ? ಹೇಳಿ ಕೇಳ್ದ ಓಡ್ ಬಂದ್ಬಿಟ್ಟ ಇಲ್ಲಿ. ನಾವು ಊರೆಲ್ಲ ಹುಡುಕ್ಯಾಡಿ ಇವ್ರ ಮನಿ ಹುಡುಕ್ಬೇಕಾರ ನಾಲ್ಕು ಮಂದಿ ಕಡೆ ಬೇಯಿಸ್ಕೊಂಡ್ ರಗಡ ಆತ್ ಮಾರ. ಎಲ್ಲಿ ಅದಾಳ ಯಾರಿಗ್ ಗೊತ್ತಕಿ.
ಹಾ ಇವ್ರಿಬ್ರು ಯಾವಾಗ ಬರ್ತಾರೆ ಅಂಬಲ್ಲಿ ವೈಡ.
ಏ ಒಂದ್ ಸ್ವಲ್ಪ ಬುದ್ಧಿ ಐತಿಲ್ಲ ನಿನಗ?
ಏನಾತ್ರೀಗ
ಮನ್ಯಾಗ ಹೇಳಿ ಬರಾಕ್ ಬರಂಗಿಲ್ಲ ನಿನಗ?
ಮನ್ನ ನಿನ್ನ ಏನ್ ಹೇಳೇನಿ?
ಏನ್ ಹೇಳ್ತಿ?
ಏನ್ ಏನ್ ನೆನ್ಪ್ ಮಾಡ್ಕೊರ್ಲ.
ನೀ ನೂರ ಎಂಟು ಹೇಳ್ತಿ, ಅದ್ರ ಯಾವ್ದಂತ ನೆನಪಿಟ್ಕೋಬೇಕ್ ನಾ?
ನೂರ ಎಂಟ ನಿನ್ನ ಎದ್ರ ಸಂಬಂಧ ಜಗಳ ಮಾಡಿ ಜೊತೆನ?
ಆ ಪ್ಯಾನ್ ಸಂಬಂಧ ಜಗಳ ಮಾಡಿವಿ.
ಹಾ ಮತ್ತೆ
ಹ್ಮ್ ಮತ್ತ ಅದಕ್ಕ
ನಮ್ಮ ಹೋಗ ಮನ ಫ್ಯಾನ್ ನೋವು ಬಂದೇನಿ, ನೀನ್ ಗುಡ್ಸಲಂತ ಮನ ಯಾವ ಇರಾವ?
ಅಂದ್ರ ನೀ ಹೇಳಲಿಕ್ಕೇನ ನಮ್ಮ ಊರಾಗಟ್ಟ ಬಿಸಿಲು ಹೆಚ್ಚೈತಿ, ಇಲ್ಲಿ ಏನು ಬಿಸಿಲಿಲ್ಲ, ಆರಾಮ್ ಸರಿ ಐತಿ ಅಂತ ತಿಳ್ಕೊಂಡೇನ?
ಮದುವೆ ಆದಾಗ ಹೇಳ್ತೇನೆ ನಿಮಗ ಒಂದ್ ಫ್ಯಾನ್ ತಗೊಂಬರ್ರಿ ಫ್ಯಾನ್ ತಗೊಂಬರ್ರಿ ಅಂತ ಹೇಳ್ತಾರ. ಫ್ಯಾನ್ ತಗೊಂಡ್ ಫ್ಯಾನ್ ಬಡಿವಲ್ಲಿ ಮನ್ಯಾಗ.
ನನ್ನ ಮೈಯಾಗ ನೋಡಿಲ್ ಬೇವ್ರ ಹೆಂಗ್ ಬರತೈತಿ.
ನೀ
ನಿಮ್ ಮನಿ ಹುಡುಕ್ಬೇಕಾರ ರಗಡ್ ರಗಡಾಗಿ ಹೋತ್ ನನಗ.
ಒಂದ್ ಮನಿ ನೋಡ್ರ ನೀ
ಒಂದ್ ನೀವು ಕರ್ದಿದ್ರೆ
ಖರೆ ಖರೆ ಆಗ್ಬೇಕೇನ್ ನಿಮ್ ಮನೆಗ?
ಹೌದು, ಮತ್ತ ಅಳಿಯಾಂದ್ರ ಅಷ್ಟ್ ಕಿಮ್ಮತ್ ಇರಂಗಿಲ್ಲ ನಿನಗ.
ಎಟ್ ಕಿಮ್ಮತ್ ಕೊಟ್ರು ಅಟ್ಟ ತಗೊಂಡ್ ನಿನಗ.
ಈಗ ಹೇಗಾರ ಎದಕ್ ಬಂದೆ ಅಷ್ಟೇ ನಂಗೆ ಪೈಲಾನಿ.
ನನಗ್ ತ್ರಾಸ ಆಗತ್ತಿತ್ತು. ಬಿಸಿಲು ನೋಡಿ ಯಾ ಯಾವ ಮನೆ ಐತಿ, ಒಂದ್ ಫ್ಯಾನ್ ತರ ಗತಿ ಆಗೋತ್ ನಿನ್ ಕಡ್ತದ. ಮತ್ತೆ ಏನ್ ಮಾಡ್ಲಿಲ್ಲ?
ನೀನು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಸಣ್ಣ ಸಣ್ಣ ವಿಷಯಕ್ಕ ಜಗಳ ಮಾಡ್ಕೊಂಡು ಇಲ್ಲಿ ಬರುದಲ್ಲ, ಇದು ಪದ್ಧತಿನೇ ಅಲ್ಲ ನಿಂದ.
ಮತ್ ಎಲ್ಲಿ ಬರ್ಬೇಕ್ ನಾ? ಬ್ಯಾರ್ದ ಮನೆ ಹೋಗ್ಕೊಂಡ್ರಲ್ಲಿ
ಒಂದ್ ಸ್ವಲ್ಪ ಕುಂದ್ರಂತಾರ ಹೇಳ ನೆಟ್ಟಗ ನೆಟ್ಟ ನಾನ ಹೇಳ್ಬೇಕನ
ಬಂದ್ ನೀವ್ ಎಲ್ರಾಗತ್ತಿದಿ.
ಈಗ ಅದ್ ಬಿಡ, ಈಗ ನಡಿ ಹೋಗ್ ನಡಿ.
ನಿನ್ ಕೈ ಮುಗಿತನ ಬರಕ್ ಆಗಿಲ್ಲ ನೋಡ್ರಿ ನಾವ್.
ಕೂಲರ್ ತೊಗೊಂಬರ್ತೇನ್ ಬಾರ, ಕೂಲರ್ ತೊಗೊಂಬರ್ತೇನ್ ಬಾ.
ಹಾ ನಿನ್ ಮಸಡಿಗೆ ಒಂದು ಫ್ಯಾನ್ ತರ ಗತಿ ಆಗೋತ ಕೂಲರ್ ತರ್ತಾನ. ನಮ್ಮ ಮುಖ ನೋಡಿದ್ರೆ ಯಾವ್ದ್ರ ಕನ್ನಡ್ಯಾಗ.
ನನ್ನ ಮುಖ ನಾ ಕನ್ನಡ ದಿನ ನೋಡ್ತೇನೆ, ನೀ ಏನ್ ಹೇಳುದ್ ಬೇಕಾಗಿಲ್ಲ.
ಹ್ಮ್ ಹೌದ್,
ಈಗ ನಡಿ ಸುಮ್ನ.
ನನಗ ಬರಕ್ ಆಗೋದಿಲ್ರಿ. ನೀವೇನ್ ಬೇಕಾದ ಮಾಡ್ರಿ, ನಾ ನಾ ನಮ್ ತವ್ರ ಮನೆ ಆರಾಮ್ ಇರ್ತೇನೆ ನಾ.
ಏ ಅಂದ್ರೆ ಏನ ನನ್ ಬಿಟ್ ಬಿಡ್ಬೇಕು ಮಾಡಿ ಹೆಂಗ್ ನಿನ್ ಲೆಕ್ಕ
ನಂಗ ಆಗೋದಿಲ್ವಾ? ಏನ್ ಏನ್ ನೋಡ್ರಪ್ಪ, ಯಾ ನಮೂನಿ ಬಿಸ್ಲ ಏನ್ ನನಗ ಇಷ್ಟು ತ್ರಾಸ್ನ ಯಾವ ನನ್ನ ಲೈಫ್ನ್ಯಾಗ ತಗೊಂಡಿಲ್ಲ.
ನೋಡು. ಇದೆಲ್ಲ ಸಣ್ಣ ವಿಚಾರ ದೊಡ್ಡ ಮಾಡ್ಕೊಳತೀನಿ ನಾ, ವಿಚಾರ ಮಾಡೋದಿಟ್ಟ.
ಹೋದ ವರ್ಷ ಹೇಳಿಲ್ಲ ನಿನಗ, ಹೋದ ವರ್ಷ ತಮಾಸ್ಕೊಂಬನ್ನಿ. ಈ ವರ್ಷ ನೋಡ್ರ ರಣ ರಣ ಬಿಸಿಲು, ಯಾ ನಮೂನಿ ಬಿಸಿಲು ಐತಿ ಅಂತದ್ರಾಗ ತೊಳಿ ಅಂತಿ ಎಲ್ಲ.
ಯಾಕ ಮತ್ ನಾವ್ ಬದುಕಾತಿರ ಮನುಷ್ಯರಲ್ಲ ನಾವು. ಆ
ನೀ ತಡ್ಕೋತಿರ್ಬೇಕು, ನಾವು ತಡ್ಕೋಕ್ ಆಗೋದಿಲ್ರಿ.
ಈಗ ಆಯ್ತ್ ನಡಿ, ಹೋಗೋರ ತಗೊಂಡ್ ಹೋಗೋಣ ಬಾ. ಮನಿ ತಗೊಂಡ್ ಕೆಲಸ ಮನಿ ಹೋಗ್ ನಡಿ.
ನಂಗ ಆಗೋದಿಲ್ರಿ, ನಾ ಬರಾಕಂಗಿಲ್ಲ.
ಬರಕಾಗುದಿಲ್ಲ ಅಂದ್ರೆ ಏನ್ ವಿಚಾರ ಏನಿಂದ?
ಇಲ್ರಿ ಈಗ ಫ್ಯಾನ್ ತಗೊಂಬಪ್ಪ ಆಮೇಲೆ ಬರ್ತೇನೆ.
ಇಲ್ಲಿ ತಗೊಂಬರ್ಲೆ ಪ್ಯಾನ?
ಹಾ ಇಲ್ಲಿ ತಗೊಂಬಂದ್ ತೋರ್ಸ್ ನಂಗ ಆಮೇಲೆ ಹೋಗ್.
ಏ ನಡಿ, ಅಷ್ಟ್ ನಂಬಿಕೆ ಇಲ್ಲ ನಾ ಹೋಗು ಮುಂದ ನಿನ್ ಕೊಡಸ್ಕೊಂಡ ಹೋಗೋಣ ಅಂತ, ಇಲ್ಲ ಅಂದ್ರೆ ಮನೆಗೆ ಬರಕ್ ಹೋಗೋಣ ಮನೆಗೆ ಆತು.
ಅಲ್ಲಿ ಇಟ್ಟು ವರ್ಷ ಬರ್ಕೋತೀನಿ, ಇಟ್ಟು ವರ್ಷ ತಂದಿಲ್ಲ, ಈಗೇನ್ ನಂಬಿಕೆ ಇಲ್ಲ ನಿನ್ ಮ್ಯಾಲ?
ಈಗ ನಾ ಹೇಳಾಕ್ತಿಲ್ವ ನಡಿ. ನಿನ್ಗೆ ಇಷ್ಟ ತ್ರಾಸ ಆಗತೈತೆ ಅಂದ್ರ ನಾ ತಗೊಂಡ ಬರ್ತೀನಿ ನಡಿ ಅಂತ.
ಅಲ್ಲಿ ಅಲ್ಲಿ ನಿಮ್ಮ ಅವ್ವ ಅಪ್ಪ ಅವ್ರ ಅವ್ರ ನನ್ನ ಮಾತು ಕೇಳ್ತಾರು, ಅವ್ರ ಅವ್ರದ್ದು ಅವ್ರು ತೊಳಿಬೇಕು. ನಾ ಅಲ್ಲಿ
ನೋಡು, ಮನಿ ಅಂದ್ಮೇಲೆ ಎಲ್ಲಾ ಮಾಡಬೇಕ ಕೆಲ್ಸ. ಅದ್ ಮಾಡಂಗಿಲ್ಲ ಇದ್ ಮಾಡಂಗಿಲ್ಲ ಅಂತ ಹೇಳೋದಲ್ಲ.
ಇಟ್ಟು ವರ್ಷ ಸಂಭಾಸ್ಕೊಂಡ್ ಬಂದಿಲ್ಲೇನ? ಇಟ್ಟಿನ ನನ್ಗೆ ಹೇಳ್ತಿ ಬೆವ್ರದಾಗ ಹಂಗ ಮಾರಾಯತಿ ಒಂದ್ ಮೀಟರ್ ಒಂದ್ ಸ್ವಲ್ಪ ಏನ ಅನ್ಸತ್ತೆ ನಿಮ್ಗ?
ಈಗ ನೀ ಹೇಳತ್ತಿಲ್ವ, ಈಗ ಅದ್ರ ಸಂಬಂಧ ಮನಿ ಬಂದೇನಪ್ಪ ಅಂದ್ರ ನಡಿ, ಪ್ಯಾನ್ ತಗೊಂಡ್ ಕೆಲ್ಸ ಹೋಗೋಣ ನಡಿ.
ಏನ್ ನಮ್ಮ ಮಾವ ಕಂಜೂಸ್ ಮಾವ ಮಾರೇ, ನಮ್ಮಕ್ಕಂತಿ ಕೆಲಸನ ಬಾಳೆ ಮಾಡತ್ತಾಳ ಇವನ್ ಗುಡಿ. ಯಾವಾಗಾಗಿರ ಯಾವಾಗ ಓಡಿ ಹೋಗ್ಬಿಡ್ತೇಳಿ. ಪಾಪ ಒಂದು ಕೂಲರ್ ಫ್ಯಾನ್ ತೊಗೊಂಬರಕೇನ್ ಗಂಟು ಹೊಕ್ಕೈತಿ ಅಂಬಲಿ ಉಂಗು.
ಈಗ ಇರುವತ್ತ ನಡಿ ಹೋಗುನ್ ಬಾ
ಆಗೋದಿಲ್ರಿ ನಂಗೆ.
ನಡಿ. ಹೇಳಿದ್ರೆ ಕೇಳ.
ಏನ್ ಅನ್ನತಾನ ಯಾಕ ಮಾವ?
ಬಂದ ನೋಡು ಕರ್ಯಾಕ, ಕೂಲರ್ ತಗೊಂಬರ್ತಾನಂತ ಬಾ ಅನ್ನತ್ತಾನ ಮನೆಗೆ.
ಕೂಲರ ಕೂಲರ್ ತಗೊಂಬರ್ತಿ ಮಾವ?
ಹ್ಮ್
ಹಾ ತೊಗೊಂಬರ್ತಾನೆ.
ಒಂದ್ ಪ್ಯಾನ್ ತರ ಗತಿ ಆಗೋತ ಅವಂಗ.
ಮತ್ತೆ ನಿಮ್ಮ ಅಕ್ಕ ಅದ್ರ ಸಂಬಂಧ ಇಲ್ಲಿ ಬಂದ ಅಂದ್ರ ಕೂಲರ್ ತೊಗೊಂಬರ್ತಾನೆ ನಡಿ.
ಬ್ಯಾಡ ಯಾಕ ನೀ ಒಟ್ಟ ಹೋಗ್ಬಾಡ. ಏನ ರಗಡ್ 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 ಇದನ್ ಮಾಡ್ಯಾನ ರಾಮಾಯಣ ಮಹಾಭಾರತ ಮಾಡ್ಯಾನ, ಬ್ಯಾಡ ಹೋಗು, ಒಟ್ಟ ಹೋಗ್ಬ್ಯಾಡ ನೀ.
ಏ ಸುಮ್ ಕುಂದ್ರಲೇ, ಗಂಡ ಹೆಂಡತಿ ಮತ್ತ ಬೆಂಕಿ ಇಡತ್ತೇನೆ, ಸುಮ್ ಕುಂದ್ರಲ್ಲ ಅಂದಿಟ್ಟ ಹೋಗಂತ ಹೇಳಕ್ ಬರ್ತಲ್ಲ.
ನೀ ಹೋಗೋ ಮಾವ, ಕೂಲರ್ ತಗೊಂಬರ್ತಿಲ್ಲ, ಹಚ್ಕೊಂಡ್ ಮಕ್ಕೋ ಹೋಗ್ನಿ ಹೋಗ್ನಿ, ಬರಂಗಿಲ್ಲ.
ಯಾವ ಯಾವ ಲೇ ಅಕ್ಕಿ ಸಂಬಂಧ ಕೂಲರ್ ತೊಗೊಂಬರೋದು, ನನ್ ಸಂಬಂಧ ಅಲ್ಲ. ಏ ನಡಿ ಹೋಗು ನಡಿ.
ಪಾಪಕ್ಕಿ ತ್ರಾಸ್ ಮಾಡ್ಕೊಂಡ್ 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 ಇನ್ನೇನ್ ಸೆಟ್ಟದ್ ಹೋಗೋ ರೇಂಜ್ದಾಗಿದ್ಲ ಮನಿಗ್ ಬಂದಾಗ.
ಏ ಮಗನ ಸುಮ್ ಕುಂದ್ರ, ಒಬ್ಬೇಕ ಹೇಳ್ತದ ಆಕಿನ ಈಗನ ಸಡದೋಗಂತ ಹೇಳ್ತೆ, ಗೊತ್ತಾಗಲ್ಲ ಅಂದಿಟ್ ನಿನಗ.
ಎಲ್ಲಾರ್ಗು ನಾಕ್ ನಾಕ್ ಮಂದಿ ಇರ್ತಾರ, ಆಕಿನ ಒಬ್ಬಾಕಿದ ನೆಟಗ ಇದನ್ ಮಾಡಾಕ ಆಗವತ್ ನನಗ.
ಯಪ್ಪ ಒಬ್ಬಾಕಿನ ಸಾಕಾಗೈತ್ ನನಗೇನ, ನಾಲ್ಕು ಮಂದಿ ಬೇಕಾಗಿಲ್ಲ.
ಅಲ್ಲಿ ಅವಂಗ ಪ್ಯಾನ್ ತರ ಗತಿ ಆಗೋತ, ಇನ್ನು ಕೂಲರ್ ತಗೊಂಬರ್ತಾನಂತ ನನಗ.
ಏ ಕೊಡ್ಸ್ಕೊಂಡು ಹೊಕ್ಕಿ ನಡಿ, ಸುಮ್ನ ಆಟ ಮಾಡ್ಕೊಂಡ್ ಕುಂದ್ರಬೇಡಿ ಮನ್ಯಾಗ.
ಯಾಕ ಕೊಡ್ಸಂಗಿಲ್ಲ, ಸುಳ್ಳ ನಾಟಕ ಮಾಡತಾನ. ಮನಿಯಿಂದ ಹೋದಂದ್ರ ಮುಗೀತ್ ನೋಡ.
ಏ ಯಾಕೋ ನೀವು ಇಬ್ರು ಏನೋ ಬೇರೆ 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 ಮಾತಾಡಾಕ್ತಾರೆ. ಇಲ್ಲ ನಿಮ್ಮ ಅತ್ತಿ ಮಾವ ಎಲ್ಲದಾರ?
ಹೊರಗ್ ಹೋಗ್ಯಾರ.
ಅವ್ರ ಫೋನ್ ಹಚ್ಚಂಗಾರ.
ಫೋನ್ ಅವ್ರ ಕಡೆ ಐತಿ ನಿನಗ್ ಫೋನ?
ಏ ಇರ್ತಾ ತಗೋ, ಯಾರ ಕಡೆ ಹಚ್ಚಿಸ್ಕೊಡ್ ಫೋನ್ ಕೊಡಿ.
ಇಲ್ಲ,
ನಾ ಈ ಫೋನ್ಯಾಗ ಮಾತಾಡ್ಬೇಕು ಮಗನ, ಇಲ್ಲ ಅಂದ್ರೆ ನನ್ ನಡೆಯಂಗಿಲ್ಲ. ಆಕಿ ಕರ್ಕೊಂಡು ಹೋಗಕ್ ಬಂದಿನ ಇಲ್ಲೇ.
ಅಪ್ಪ ಹಚ್ಕೊಡು,
ನಾಲ್ಕ್ ದಿವ್ಸ ಬಿಟ್ಟು ಬರ್ತಾರ ಅವ್ರ.
ನೀವ್ ನೀವು ಅಪ್ಪಾಗ ಹಚ್ಕೊಡ್ ಫೋನ್, ಹಚ್ಕೊಡು ಫೋನ್ ನಿನ್ ಕಡೆ ಇರ್ತೈತೋ ಎಲ್ಲ ಹಚ್ಕೊಡ್.
ಅಪ್ಪ ಹಚ್ಚ,
ನೀ ಹಚ್ಕೊಟ್ರು ಹೋಗ್ಬಾರ್ದು ನೋಡ.
ನಾ ಹಚ್ಕೊಡು, ಮಾತಾಡೋ ಮಾತಾಡ್ತಾನ ತಗೋ, ಅಪ್ಪ ಏನೋ ಹೇಳ್ತಾನ.
ಫೋನ್ ಹಚ್ಚಲ್ಲ ಹೋಗೋಣ.
ಏ ಗಪ್ಪ ಮಾವ, ಹತ್ತಾತೇನಿ. ಅಟ್ಯಾಕ ರಿಚಾರ್ಜ್ ಮಾಡತ್ತಿ ಅದ.
ಏ
ಸುಮ್ಮ ಕುಂಡ್ರಲ್ಲ, ಹತ್ತದ ಹಚ್ಚಪ್ಪ
ಹೆಂಗ್ ಮಾತಾಡ್ತಾನ ನೋಡ ಮಗ ಇಲ್ಲ ಮಾವನದು ಕಿಮ್ಮತ್ತಿಲ್ಲ ಒಂದಿಟ್ಟು.
ನೀ ಕಿಮ್ಮತ್ ಕೊ ಇಟ್ರಲ್ಲ,
ಹಲೋ,
ಹಾ ಹಲೋ ಹೇಳ್ತಮ್ಮ.
ಏನ್ ಮಾಡತ್ತೀರಿ?
ಇಲ್ಲಪ್ಪ ಇಲ್ಲ, ಲಗ್ನಕ್ಕೆ ಬಂದಲ್ಲ ಇಲ್ಲಿ.
ಏ ಮಾವ ಬಂದ್ ಕುಂತಾನು, ಅಕ್ಕ ಬಂದಾಳ.
ಹಾ.
ಅದೇನೋ ಫ್ಯಾನ್ ಏನೋ ತಗೊಂಬರ್ವಲ್ಲ ಅಂತ ಕೆಲ್ಸ ಮನಿಗ್ ಬಂದ್ ಕುಂತಾಳ ಇಲ್ಲಿ.
ಏನ್ ಜಗಳ ಮಾಡಿ ಬಂದಾಳ ಹಂಗ ಬಂದಾಳ?
ಹ್ಞೂ, ಜಗಳ ಮಾಡ್ಯಾಳ, ಫ್ಯಾನ್ ತಗೊಂಬಂದಿಲ್ಲ ಅಂತ ಕೆಲ್ಸ.
ಹಾ.
ಈಗ ಮಾವ ಬಂದಾನ, ಕೂಲರ್ ಕೊಡ್ಸೆ ಮಾನಿ ಅಂತ ಕೆಲ್ಸ. ಅದಕ್ಕ ನಾ ನೀ ಯಾಕ ನೀ ಹೋಗಾಕ ಹೋಗ್ಬಾರ್ನಿ ಅಂತ ಕೆಲ್ಸ. ನೀ ಅಟ್ ಹೇಳ ಅವಂಗ.
ಹಾ, ಕೊಡ್ ಕೊಡ್ ಫೋನ್ ಕೊಡ್.
ಹ್ಮ್ ತಗೋ.
ಮಾವಾರ ನಮಸ್ಕಾರ ರೀ.
ಹಾ ನಮಸ್ಕಾರ ಪಾಳ್ಯದೇವ್ರ, ಹೇಳ.
ಅಲ್ಲಿ ನೋಡ್ರಿ, ಸಣ್ಣ ಸಣ್ಣ ವಿಷಯಕ್ಕೆ ಇಲ್ಲಿ ಜಗಳ ಮಾಡ್ಕೊಂಡ್ ಬಂದ, ಬರೇ ಮನ್ಯಾಗ ಜಳ ಆಗತ್ತ ಅಂತ ಹೇಳಿ ಕೆಲ್ಸ.
ಏನ ಬರೇ ಜ- ಜಳ ಆಗ್ಯದ ಸಲುವಾಗಿ ಬಂದಾಳ.
ಹಾ ಈ ಬಿಸಿಲು ಹೆಚ್ಚೈತಲ್ರಿ, ಈಗ ಬಿಸಿಲು ಹೆಚ್ಚೈತಲ್ಲ, ಅದಕ್ಕ ಜಳ ಬಾಳ ಆಗತ್ ನನಗ, ನಂಗ್ ತಡ್ಕೊಳಕ್ ಆಗೋತ ಅಂತ ಹೇಳಿ ಕೆಲ್ಸ ನಿಮ್ ಮನಿಗ್ ಬಂದ್ ಕುಂತಾಳ ನೋಡ್ರಿ ಇಲ್ಲಿ.
ಏ ಕೊಡ್ಪ ತಮ್ಮ, ಇಲ್ಲ ಕೊಡಲಿ ಹೇಳ್ತಾನ.
ತಗೋ ಮಾತಾಡ ಮಾತಾಡ.
ಸ್ಪೀಕರ್ ಇಡ್ತಾರಲ್ಲ.
ಹಲೋ.
ಹಾ ಹಲೋ, ಯಾಕ ಮಗಳ, ಏನದ ಜಗಳ ಏನದ?
ಏನಿಲ್ಲ, ಒಂದ್ ಫ್ಯಾನ್ ತಗೊಂಡಮ್ಮ ಅಂತಂದ್ರ ಮದ್ವೆ ಆದಾಗಿಂದ ಹೇಳಾಕತ್ತೇನೆ, ಒಂದ್ ಫ್ಯಾನ್ ತಗೊಂಡ್ಬಂದ್ ಇಡಂತೆ ಮನ್ಯಾಗ.
ಹಾ.
ಹಂಗ ಯಾ ನಮನಿ ನೋಡಿದ್ರಪ್ಪ ಎಷ್ಟ್ ಬಿಸಿಲು ಐತಿ ಮನ್ಯಾಗ ನೋಡ್ರ, ಇಷ್ಟ ಒಂದ್ ಸ್ಲಾಪಿನ ಮನಿ ಅದ ತಳಗ ಆಗ್ಬಿಟ್ಟೈತಿ. ಯಾ ನಮನಿ ಸಂಕಂದಿ
ಅಲ್ ಅಲ್ವಾ ಮಗಳ, ಎಲ್ಲಾ ಊರಾಗ ಬಿಸಿಲು ಇರೋದನ್ನ ಒಂದ್ ಪ್ಯಾನ್ ಸಲುವಾಗಿ ತವ್ರ ಮನಿಗ್ ಬರೋದು ಇದೆ.
ಅಲ್ಲಿ ನಿಮಗ್ ಗೊತ್ತೈತ್ಲೋ ಅಪ್ಪ.
ಗೊತ್ತೈತಿ ಬಿಡ, ಏನ್ ಸ್ವಲ್ಪ ಈಗ ನೀನ ಒಂದ್ ಪ್ಯಾನ್ ಸಲುವಾಗಿ ನೀ ಎಲ್ಲಾ ಊರಾಗ ಬಿಸಿಲು ಇರ್ತೈತಿ, ಅದ್ರ ಸಲುವಾಗಿ ನೀ ತವ್ರ ಮನಿಗ್ ಬಂದೆ ಅಂದ್ರ ನಮ್ದ್ ಕೆಟ್ಟ ಹೆಸರು ತರ್ತೀವ ನೀನು.
ನಂಗ್ ಮೊದ್ಲ ಗರಂ ಅಂದ್ರ ಮೊದ್ಲ ಆಗಂಗಿಲ್ಲ. ಇಲ್ಲ ಬೇ ನಾನು.
ಏ ಯಪ್ಪ ಹಂಗೆಲ್ಲ ಬ್ಯಾಡ, ಒಟ್ಟ ಕಳ್ಸೋದ ಬ್ಯಾಡ. ಸುಳ್ಳು ಹೇಳ್ತಾನ ಏನೇನಾರ. ಫ್ಯಾನ್ ಕೊಡಸ್ತೇನ್ ಬಾ, ಕೂಲರ್ ಕೊಡಸ್ತೇನ್ ಬಾ ಅಂತ ಕೆಲಸ. ಎಷ್ಟು ಎಷ್ಟು ವರ್ಷದಿಂದ ನೋಡತೇನಿ, ಒಂದ್ ರೂಪಾಯಿ ಕೊಟ್ಟ ಕೆಲಸ ಏನ ತಿನ್ನಂಗಿಲ್ಲ, ಏನಿಲ್ಲ, ಚಾ ಕುಡಿಯಂಗಿಲ್ಲ, ಏನು ಮಾಡಿ ಕೂಲರ್ ಕೊಡಸ್ತಾನ ಏ ಕೊಡ್ಸಂಗಿಲ್ಲ ತಗೋ, ಅದೇನ್ ಆಗು ಮಾತಲ್ಲ. ಆರಾಮ್ ಸರಿ ಬರ್ರಿ ನೀವು, ಹೇಳ್ತೇನೆ ನಿಮಗನ. ನಾ ಇಟ್ಕೋತೇನೆ ನೀ ಬರೋ ಮಟನ.
ಏ ಮಾ
ಅದೆಲ್ಲ ಮುಗಿಸ್ಕೊಂಡ್ ಬರ್ತಾನ ಈಗ.
ಹಾ ನೀ ಮುಗಿಸ್ಕೊಂಬಾ, ನೀ ಆರಾಮ್ ಸರಿ ಬಾ ನೀ.
ಏ ಕೊಡು ಕೊಡಿ.
ಏ ಬ್ಯಾಡ ಬ್ಯಾಡ ಗಪ್ನಿ. ಹಾ ಏ ಎಲ್ಲಿ ಕಳಿಸ್ತಿ? ಬ್ಯಾಡ, ಇಲ್ಲೇ ಇರ್ಲಿ, ಆರಾಮ್ ಸರಿ ಮನ್ಯಾಗ.
ಏ ಆ ಸುಮ್ಮನೆ ಅವ್ರ ಏನೋ ಮಾತಾಡತ್ತಾರ, ಗಪ್ಪ ಕೇಳಂಟ. ಹಲೋ ಮಾವರ, ನಾವ್ ಹೇಳತ್ತೆ ನೋಡ್ರಿ, ಕಳಿಸ್ಕೊಡ್ರಿ ಮತ್ತ, ಇಲ್ಲ ಮುಂದ್ ನಾ ಕರ್ಕೊಂಡ್ ಹೋಗುದು ನೋಡ್ರಿ ಮತ್ ಈಗ ಹೇಳತ್ತೇನ.
ಹಾ ಹಲೋ. ಏ ಹೆಂಗ್ ಗೋಪ ಹಿಂಗ್ ನೀ ಮಾತಾಡ್ರ?
ಮತ್ ಏನ್ರಿ ಇಷ್ಟೆಲ್ಲಾ ಬಂದ್ ಹೇಳಾತೇನಿ ಕೇಳಾತೇನೆ, ಎಲ್ಲಾ ತಗೊಂಬರ್ತೇನಿ ಬಾವ ಅಂತ ಹೇಳಾತೇನೆ, ಮತ್ ಬರಂಗಿಲ್ಲ ಕಳ್ಸಂಗಿಲ್ಲ ಅಂತೇಳಿ ಇವ್ರಿಬ್ರು ಮಾತಾಡ್ಕೊಂಡ್ ಕುಂತಾರ ನೋಡಿಲ್ಲ.
ಆ, ನಾ ಈಗ ಅವಂಗ ನನ್ನ ಮಗ್ಗೆಲ್ಲ ಹೇಳಿದನು, ಆಕಿಗೆ ಅಂತ ಬುದ್ಧಿ ರೀತಿ ಹೇಳ್ಕ್ಯಾರ ಕಳ್ಸಂತ.
ಈಗ ನಾ ಕರ್ಕೊಂಡ್ ಹೋಗ್ತೀನಿ ನೋಡ್ರಿ, ನೀವು ಕಳಸ್ರಿ.
ಹಾ ಆಯ್ತೋಪ, ನಾ ಹೇಳ್ದಂತ ಆಕಿಗೆ ಅದೆಲ್ಲ ಹೇಳಿದನು, ಕರ್ಕೊಂಡ್ ಹೋಗ್ಬಿಡ.
ಹಲೋಪ್ಪ, ಈಗ ಏನ್ ಮಾಡ್ಲಿ ನಾ?
ಹಾ ಹೇಳವ್ವ.
ನಂಗ ಹೋಗಕ್ ಮನ್ಸಿಲ್ಲ ನೋಡು.
ಏ ಯವ್ವ, ನೀವ ಪ್ಯಾನ್ ಕೊಡ್ತಾವ ಹೋಗಣಿ ಸುಮ್ಮನೆ.
ಈಗ ಅವ್ರು ಹೇಳತ್ತಾರಲ್ವ ಕೊಡಸ್ತೇನೆ ಅಂತ ಹೇಳಿಲ್ವ, ನಡಿ.
ಈಗ ಹೋಗಂದ್ ಕೊಡ್ಸ್ಬೇಕು ನೋಡ.
ಹಾ ಕೊಡಸ್ಕೊಂಡ ಮನೆ ಹೋಗ್ತೀನಿ ನಡಿ.
ಯಪ್ಪ, ಇದಕ್ ನೀನ ಸಾಕ್ಷಿನ ಈಗ ಆತನ.
ಹಾ ಆಯ್ತು ಅವ್ವ, ನಾ ಏನ್ ನಿಂಗ ದೊಡ್ಡ ಪ್ಯಾನ್ ಕೊಟ್ ಕಳ್ಸ್ತಾನ ತಗೋ ನಿಂಗೆಲ್ಲ.
ಕೊಡಸ್ತೇನೆ ಅಂತ ಹೇಳಿಲ್ವ, ನಡಿ.
ನೀ ಹೇಳ್ತಾನ ಇರ್ತು.
ಆಯ್ತ.
ಆಯ್ತಾಯ್ತು.
ಆಯ್ತು ಬರ್ತೇವ್ರಿ ಹಂಗಾರ ಮಾವಾರ, ಹೋಗಿ ಬರ್ತೇವ್ರಿ.
ಹಾ ವಾಗತ್ಲೆ ಹೋಗ್ರಪ್ಪ, ಬಿಸಿಲು ಬಾಳ ಐತ್ ನೋಡ್, ವಾಗತ್ಲೆ ಕರ್ಕೊಂಡ್ ಹೋಗ.
ಹಾ ಹಾ ಆಯ್ತಾಯ್ತು. ಹಾ ಹಾ ಏನ್ಲ್ವಾ ನಡಿ ಈಗ
ಆಯ್ತಾಯ್ತು.
ನಡಿ, ಬ್ಯಾಗ್ ತಗೋ ಹೋಗೋ ನೋಡಿ ಈಗ ಟೈಮ್ ಆಕತ್, ಮತ್ ಬಸ್ ಸಿಗಂಗಿಲ್ಲ.
ಹೋಗುವ ಹೋಗ, ಕೂಲರ್ ಕೊಡಸ್ಲಿಲ್ಲ ಅಂದ್ರ ವಾಪಸ್ ಇಲ್ಲೇ ಬಾ ನೀ.
ಅವ ಮಸಡಿ ಪ್ಯಾ ಪ್ಯಾನ್ ಕೊಡ್ಸ್ಲಿ.
ಏ ಪ್ಯಾನ ಕೊಡಿಸ್ತೀನಿ ಬಾರ, ಎಷ್ಟ್ ಮಾತಾಡಕತ್ತಿ ಯಾವಾಗಿಂದ?
ನೋಡ್ ನೋಡ್, ಈಗ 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 ಉಲ್ಟಾ ಹೊಡ್ಯಾತನ. ಕೂಲರ್ ಒಂದ್ ಇಟ್ಟತಕ ಮತ್ ಫ್ಯಾನ್ ಅನ್ನತಾನ.
ಏ ನೀ ಸುಮ್ ಕುಂದ್ರು, ನಾವೆಲ್ಲ ಬರಬರನೇ ಇದೀವಿ, ಸುಮ್ನ ಅದಕ್ ಮ್ಯಾ ಬೆಂಕಿ ಇಡಬೇಡ. ತಗೋ ಹೇಳ್ತೇನೆ, ನಿಂಗ್ ಫ್ಯಾನ್ ಬೇಕಿಲ್ಲ ಕೊಡಿಸ್ತೀನಿ ನೋಡಿ.
ಹೋಗ್ಬರ್ಲಿ.
ಹೋಯ್ ಬಾ, ತಗೊಂಡ ಹೋಗ್ರ ಮನಿಗೆ.
ಬಾ ತಗೊಂಡ್ ಬಾ.
ತಗೊಂಡ್ ಹೋಗ್ತೇನೆ ಅಂದ್ರ ನಾವು ವಾಪನ
ಮನಿಗ್ ಹೋಗಿ ಮತ್ ಬರ್ಬ್ಯಾಡ್ರಿ, ತಗೊಂಡ್ ಕೆಲ್ಸನ ಹೋಗ್ರಿ ಅಂದ್ರ ಬರೋಬರ್ ಇರ್ತಾನ.
ಬರ್ಲಿ. ಆಕಿ ಫೋನ್ ಕರೆಸ್ಕೋ ತಂಗ ಯಾವ ಹೊರಗ
ಹಾ ಹಾ ಬರ್ತಾ ತಗೋ, ಇಲ್ಲೇ ಗೆಳತಿ ಮನಿಗ.
ಏ ಬಾರ ಲಗುನ ಬಾಯ್ನ, ಎಷ್ಟೊತ್ ಮಾಡಾಕತ್ತಿ ಬಾಯ್ನ.
ಸಾಮಾನ್ ಹಿಡ್ಕೊ ಬರತ್ತ.
ಹಾ ಹೋಯ್ ಬರ್ರಿ ಹೋಯ್ ಬರ್ರಿ.